ಮರ, ಗಿಡ, ಬಳ್ಳಿ. ಮರ, ಗಿಡ, ಬಳ್ಳಿ.
ಬಳ್ಳಿ.
ಮರ ಅಂದ್ರೆ ಏನಂತ ಹೇಳಿ? ದಪ್ಪ ಕಾಂಡ, ದಪ್ಪ ಇರ್ತೈತಿ, ಆಮೇಲೆ ಕಂದು ಬಣ್ಣದ ಇರ್ತೈತಿ, ಗಟ್ಟಿಯಾದ ಕಾಂಡ ಇರ್ತೈತಿ. ಅದಕ್ಕೆ ನಾವ್ ಏನಂತ ಕರಿತೀವಿ? ಮರ ಅಂತ ಕರಿತೀವಿ. ಆಮೇಲೆ ಗಿಡ ಅಂದ್ರೆ ಗಿಡಕ್ಕೆ ಇನ್ನೊಂದ್ ಹೆಸರು ಪೊದರುಗಳು ಅಂತ ಹೇಳಿ. ಅದಕ್ಕ ಕಾಂಡ ಚಿಕ್ಕದಿರ್ತೈತಿ, ಮಧ್ಯಮ ಗಾತ್ರದ ಸಸ್ಯ ಇರ್ತೈತಿ. ಅದು ಏನಂತ ಕರಿತೀವಿ ನಾವ? ಗಿಡ. ಪೊದರು ಅಂದ್ರೆ ನಡಿತೈತಿ, ಗಿಡ ಅಂದ್ರೆ ನಡಿತೈತಿ. ಬಳ್ಳಿ ಅಂತ ಎದಕ್ ಕರಿತೀವು? ನೆಲದ ಮೇಲೆ ಹರಡಿರ್ಬೇಕದು, ಅದಕ್ಕೆ ನಾವ ಬಳ್ಳಿಗಳಂತ ಕರಿತೀವಿ. ಒಂದೆರಡು ಹೆಸರು ಹೇಳ್ರಿ, ಮರಗಳ ಹೆಸರು ಹೇಳ್ರಿ.
ಹುಂಚಿನ ಮರ,
ಫಸ್ಟ್
ಮಾವಿನ ಮರ,
ಮಾವಿನ ಮರ,
ಬೇವಿನ ಮರ,
ಬೇವಿನ ಮರ,
ಆಲದ ಮರ, ಆಲದ ಮರ, ಆಲದ ಮರ, ಹುಣಸಿನ ಮರ, ಹುಣಸಿನ ಮರ,
ಆಲದ ಮರ, ಆಲದ ಮರ,
ಹುಣಸಿಕಾಯಿ ಮರ,
ಹುಣಸೆ ಮರ, ಹುಣಸೆ ಮರ. ಇವುಗಳ ನೀವ್ ಏನ್ ಮಾಡ್ಬೇಕು?
ತೆಂಗಿನ ಮರ.
ನಾಳೆ ಮರಗಳನ್ನ ಇನ್ನೂ ಹಲವಾರು ಮರಗಳನ್ನ ಹೆಸರು ಬರ್ಕೊಂಬರ್ರಿ. ಗಿಡಗಳನ್ನ ಹೇಳ್ರಿ. ಗುಲಾಬಿ. ಇವಾಗ ಗಿಡಗಳ ಕರಿತೀವಿ, ಆಮೇಲೆ ಪೊದರುಗಳಂತ ಏನು ಕರಿತೀವಿ. ಕಮಲ ಹೂವ,
Can,
ಸೇವಂತಿ,
can, can, can,
ದಾಸವಾಳ.
can, can, can.
ಸಾಕಿಷ್ಟು. ಇರ್ಲಿ, ಇಷ್ಟು ಮುಂದಿನ ನೀವು ಬರ್ಕೊಂಬರ್ರಿ. ಉಳಿದು ಬಳ್ಳಿಗಳೊಳಗೆ ಹೇಳ್ರಿ.
ಸೌತೆ ಬೇಳಿ,
ಸೌತೆ ಬಳ್ಳಿ, ಸೌತೆ ಕಾಯಿ,
ಕುಂಬಳ ಬೇಳಿ,
ಗಜ್ರಿ ಬಳ್ಳಿ ಇರ್ತೈತಿ? ಇಲ್ಲ. ಯಾವುದು? ಸೌತೆ ಬಳ್ಳಿ, ಕುಂಬಳ ಬಳ್ಳಿ, ಕುಂಬಳ,
ಬೆಳ್ಳಿ, ಹಾಗಲಕಾಯಿ ಬೆಳ್ಳಿ,
ಹಾಗಲಕಾಯಿ,
ಹೀರೆಕಾಯಿ ಬೆಳ್ಳಿ,
ಹಾಗಲಕಾಯಿ, ಹೀರೆಕಾಯಿ, ಇವೆಲ್ಲ ಏನಂತ ಇವ?
ಬಳ್ಳಿ.
ಬಳ್ಳಿಗಳಾತವ. ಉಳ್ಳಾಗಡ್ಡಿ ಬಳ್ಳಿ ಆಗ್ತೈತಿ?
ಇಲ್ರಿ.
ಇಲ್ಲ. ಇದೇನು ಮರ ಅಂದ್ರೆ ಯಾವ್ದು ಕರಿತೀವು, ಗಿಡ ಅಂದ್ರೆ ಯಾವ್ದು ಕರಿತೀವು, ಬಳ್ಳಿ ಅಂದ್ರೆ ಯಾವ್ದು ಕರಿತೀವಿ ಗೊತ್ತಾಯ್ತು? ನೀವ್ ಏನ್ ಮಾಡ್ಬೇಕು? ನಾಳೆ ಬರುವಾಗ ಮರಗಳನ್ನ ಬರ್ಕೊಂಡ್ ಬರ್ಬೇಕು, ಗಿಡಗಳನ್ನ ಬರ್ಕೊಂಡ್ ಬರ್ಬೇಕು, ಆಮೇಲೆ ಬಳ್ಳಿಗಳನ್ನ ಹೆಸರುಗಳನ್ನ ಬರ್ಕೊಂಡ್ ಬರ್ಬೇಕು. ಇದು ಇಲ್ಲಿ ಇನ್ನೂ ಸ್ವಲ್ಪ ಏನದಾವ ಅಂದ್ರೆ ಔಷಧೀಯ ಸಸ್ಯಗಳದಾವ ಕೆಲವೊಂದು. ನಮ್ಮ ನಿಸರ್ಗದೊಳಗ ಕೆಲವೊಂದು ಔಷಧೀಯ ಸಸ್ಯಗಳದಾವ. ಅವು ಯಾವ್ಯಾವ ತಿಳ್ಕೊಳ್ಳ. ನಮ್ಮಲ್ಲಿ ಏನ್ ಔಷಧಗಳನ್ನ ಔಷಧ ತಯಾರು ಮಾಡ್ತಾರಲ್ಲ, ಆ ಸಸ್ಯಗಳಿಂದಾನ ತಯಾರು ಮಾಡ್ತಾರ ಔಷಧೀಯ ಸಸ್ಯಗಳು.
ಔಷಧಿ ಸಸ್ಯ.
ಔಷಧೀಯ ಸಸ್ಯಗಳು.
ಔಷಧಿಯ. ಟೀಚರ್, ಡಿ ಬರೆಯುವಂತ ಇದು ಬರ್ಬೇಕು.
ಔಷಧೀಯ ಸಸ್ಯಗಳು. ನಮ್ಮ ನಿಸರ್ಗದೊಳಗ ಕೆಲವೊಂದು ಔಷಧೀಯ ಸಸ್ಯಗಳದಾವ, ರೋಗಗಳನ್ನ ಸಸ್ಯಗಳು ಅದಾವ. ಯಾವ್ಯಾವ ಅಂದ್ರ ತುಳಸಿ. ತುಳಸಿ ಗಿಡ ಇದ ಯಾವ್ದಕ್ಕೆ ಉಪಯೋಗ ಆಗ್ತೈತಂದ್ರ ನೆಗಡಿ ಕೆಮ್ಮ ಬಂದಿರ್ತೈತಿಲ್ಲ, ಅವಾಗ ತುಳಸಿ ಎಲೆಗಳನ್ನ ಹಂಗ ತಿಂದ್ರು ನಡಿತೈತಿ.
ಔಷಧಿ.
ನೀರ್ನೊಳಗ ಕುದಿಸಿ ನೀರ್ ಕುಡಿದ್ರೇನು ನಮ್ ಕೆಮ್ಮ ನೆಗಡಿ ಕಡಿಮೆ ಆಗ್ತೈತಿ. ಔಷಧವಾಗಿ ಕೆಲಸ ಮಾಡ್ತಾವ ಸಸ್ಯದ ಎಲೆಗಳು ತುಳಸಿ. ಆಮೇಲೆ ಪುದೀನ. ಪುದೀನ ಕೂಡ ಏನಿದೆ? ಔಷಧೀಯ ಸಸ್ಯ ಪುದೀನ. ನೆಕ್ಸ್ಟ್ ಇಲ್ಲೊಂದ್ ಸ್ವಲ್ಪ ಕಾಮ ಕಸ್ತೂರಿ.
ಕಾಮಕಸ್ತೂರಿ.
ಕಾಮ ಕಸ್ತೂರಿ ನೋಡಿರೇನ? ಕಾಮ ಕಸ್ತೂರಿ ಬೀಜ ನೆನೆಸಿ ತಿನ್ನೋದ್ರಿಂದ, ಕುಡಿಯೋದ್ರಿಂದ ನಮಗ ಹೊಟ್ಟೆಯೊಳಗೆ ಹಾಳು ಇದ್ರ ಅವೆಲ್ಲ ಕಡಿಮೆ, ಇದು ಕರಿಗ್ ಹೋದವು. ಕಾಮ ಕಸ್ತೂರಿ. ಇನ್ನೊಂದ್ ಎರಡು ಸಸ್ಯಗಳದಾವು, ಈ ಕಡೆ ಬೆಳೆಯುವುದಿಲ್ಲವ, ನಾವು ನೋಡಿಲ್ಲ ಅದನ್ನ. ಬಹುಶಃ ಅವು ಹೆಸರುಗಳನ್ನ ಅಷ್ಟೇ ತಿಳ್ಕೊಳ. ಮರಗ ಮತ್ತು ದವನ. ಏನು?
ಹೊರಗ ಮತ್ತು ದವನ.
ಮರಗ ದವನ, ಮರಗ ದವನ. ಇಲ್ಲಿ ನೋಡ್ರಿ, ಔಷಧೀಯ ಸಸ್ಯಗಳು ಯಾವ್ಯಾವು?
ತುಳಸಿ, ಪುದೀನ, ಕಾಮಕಸ್ತೂರಿ, ಮರಗ, ದವನ.
ತುಳಸಿ, ಪುದೀನ, ಕಾಮ ಕಸ್ತೂರಿ, ಮರಗ, ದವನ. ಇಷ್ಟು ಇವು ಔಷಧೀಯ ಸಸ್ಯಗಳು. ನಾಳೆ ನಾನು ಸೋಮವಾರ ಪೇಪರ್ ಇರ್ತದೆ ನಿಮಗೆ, ಅದ್ರೊಳಗ ಇದು ಔಷಧೀಯ ಸಸ್ಯಗಳು ಯಾವುವು ಅಂದಾಗ ನೀವು ಏನ್ ಮಾಡ್ಬೇಕು? 5 ಸಸ್ಯಗಳ ಹೆಸರುಗಳನ್ನ ಬರಿಬೇಕು. ತುಳಸಿ, ಪುದೀನ, ಕಾಮಕಸ್ತೂರಿ, ಮರಗ.
ಮರ.
ತೀರ್ಥ.
ಮರಗ ದವನ.
ಎಲೆಗಳಲ್ಲಿ ವೈವಿಧ್ಯತೆಯನ್ನು ಕಾಣುತ್ತೇವೆ. ಇಲ್ಲಿ ನೋಡಿ, ಇಲ್ಲಿ ಹೊರಗ ಎಲೆಗಳು ಗಿಡಗಳು ಎಷ್ಟದಲ್ಲ, ಎಲ್ಲದಕ್ಕೂ ಒಂದೇ ತರ ಎಲೆ ಅದಾವು?
ಇಲ್ಲ.
ಇಲ್ಲ. ಎಂತೆಂತಾವ ಎಲೆಗಳು?
ಬೇರೆ ಬೇರೆ.
ಎಲ್ಲಾನು ಬೇರೆ ಬೇರೆ ಅದಾವ ಇಲ್ಲ? ಪಪ್ಪು ಗಿಡದ ಎಲೆ ನೋಡಿರಿ? ಪಪ್ಪು ಗಿಡದ ಎಲೆ ಹೆಂಗಿರ್ತೈತಿ?
ಹಿಂಗ್ ಬಾಳ್
ಚಿತ್ರ ಚಿತ್ರ ಇರ್ತೈತಿ ಪಪ್ಪು ಗಿಡದ ಎಲೆ. ಇಲ್ಲಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಹಿಂಗ್ ಬೆಳೆದ ಹಿಂಗ ಈ ತರ ಇರ್ತೈತಿ. ಹಿಂಗ್ ಮಾಡಿ ಹಿಂಗ್ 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 ಇರ್ತೈತಿಲ್ಲ. ಪಪ್ಪು ಗಿಡದ ಎಲೆ ಹಿಂಗ್ ಇರ್ತೈತಿಲ್ಲ, ಚಿತ್ರ ಚಿತ್ರ ಇರ್ತೈತಿ. ಬಾಳೆ ಎಲೆ ನೋಡಿರಿ? ಬಾಳೆ ಎಲೆ ಹೆಂಗಿರ್ತೈತಿ? ಹಿಂಗ ಇರ್ತೈತಿ ನೋಡಿ. ಹಿಂಗೆ ಹಿಂಗ ಇರ್ತೈತಿ ಬಾಳೆ ಎಲೆ. ಸಣ್ಣ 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 ಎಲೆ ಇದು ಇರ್ತಾವ. ಹಿಂಗ್ ಬಾಳೆ ಎಲೆ ಇರ್ತೈತಿ. ಆಮೇಲೆ ತೆಂಗಿನ ಎಲೆ ನೋಡಿರಿ?
ತೆಂಗಿನ ಎಲೆ ಹೆಂಗಿರ್ತೈತಿ?
ಉದ್ದಿರ್ತೈತ್ರಿ.
ಉದ್ದಿರ್ತೈತಿ ಪೂರ್ತಿ. ಎಲೆಗಳು ಬೇರೆ ಬೇರೆ ಆಗಿರ್ತಾವ ಏನ್ ಒಂದ ರೀತಿ ಇರ್ತಾವ?
ಬೇರೆ ಬೇರೆ.
ಬೇರೆ ಬೇರೆಯಾಗಿ ಇರ್ತಾವ. ಡೊಂಕಾದ ಅಂಚುಳ್ಳ ಎಲೆಗಳು ಯಾವ್ಯಾವು ಅಂದ್ರ ಇವು ತೆಂಗಿನ ಮರದ ಎಲೆಗಳು ಹೆಂಗಿರ್ತಾವು? ಅಂಚಿರ್ತಾವ ಇಲ್ಲಿ ಮುಂದೆ, ಚೂಪ್ ಇರ್ತೈತಿ ಮುಂದೆ.
ಹಾ. ಹಾ.
ಇಂಥ ಎಲೆಗಳಲ್ಲಿ ಕೂಡ ನಾವ್ ಏನ್ ಮಾಡ್ತೀವಿ? ಬೇರೆ ಬೇರೆ ರೀತಿಯ ಎಲೆಗಳನ್ನ ನೋಡ್ತೀವಿ ನಾವು. ಇವಾಗ ಇನ್ನೊಂದ್ ಏನ್ ಹೇಳ್ತೀನಿ ಅಂದ್ರ, ಇಲ್ಲಿ ನೋಡಿ ಪಕ್ಷಿಗಳದ, ಕೆಲವೊಂದು ಪಕ್ಷಿಗಳು, ಅವುಗಳನ್ನ ನೀವು ಏನ್ ಮಾಡ್ಕೊಂಡ್ ಬರ್ಬೇಕಂದ್ರ ಪಕ್ಷಿಗಳ ಹೆಸರು, ಇದ್ರೊಳಗೆ ಏನ್ ಪಕ್ಷಿಗಳು ಕಾಣಿಸ್ತಲ್ಲ ಅದ್ರ ಹೆಸರು. ಒಂದ್ ದೊಡ್ಡ ದೊಡ್ಡ ಪಕ್ಷಿ ಐತೆ, ಒಂದ್ ಸಣ್ಣ ಪಕ್ಷಿ ಐತೆ. ದೊಡ್ಡದಿದ್ರೆ ದೊಡ್ಡದ್ ಹಾಕೋದು, ಚಿಕ್ಕದಿದ್ರೆ ಚಿಕ್ಕದ್ ಹಾಕೋದು. ವಾಸಿಸುವ ಪ್ರದೇಶ, ಅವು ಎಲ್ಲಿ ವಾಸ ಮಾಡ್ತಾವ ಅವು ಪಕ್ಷಿಗಳು, ಆ ಪ್ರದೇಶದ ಹೆಸರು ಬರ್ಬೇಕು. ಆ ಪಕ್ಷಿಗಳು ಏನ್ ತಿಂತಾವ ಅಂತ ಏನ್ ಮಾಡ್ಬೇಕು? ಇಲ್ಲಿ ಹೆಸರು ಬರ್ಕೊಂಡ್ ಬರ್ಬೇಕು. ನಾಳೆ ಬರ್ಕೊಂಡ್ ಬರ್ತಾರೆ.
ಹಾ.
ಇನ್ನೇನಂದ್ರ ನಿಮ್ಗೊಂದ್ ಏನ್ ಇದು ಕೊಡ್ತೇನಂದ್ರ, ಒಂದ್ ಸಣ್ಣ ಡಬ್ಬಿ ಒಳಗ ಇಂಥದೊಂದ್ ಡಬ್ಬಿ ತಗೊಂಡ್ ಮನೆಗ್ ಹೋಗಿ ಅದ್ರೊಳಗ ಮಣ್ಣ ಹಾಕ್ರಿ. ಮಣ್ಣ ಹಾಕಿ ಯಾವ್ದಾದ್ರು ಒಂದ್ ಬೀಜ ಅದ್ರೊಳಗ ನೆಟ್ಟ ದಿವ್ಸ ನೀರ್ ಬಿಡ್ಬೇಕು. ಅದು ಬೆಳೆದ ನಂತರ ನನ್ಗ ಇಲ್ಲಿ ತೋರ್ಸ್ಲಕ ಸ್ಕೂಲಿಗೆ ತಗೊಂಡ್ ಬರ್ರಿ.
ಹಾ.
ಮಾಡ್ಕೊಂಡ್ ಬರ್ತೀರಿ?
ಹಾ.
ಇಲ್ಲಿ ನೋಡಿ, ಇಲ್ಲಿ ಏನ್ ಮಾಡ್ಯಾರ? ಫಸ್ಟ್ ಒಂದ ಡಬ್ಬಿ ತಗೊಂಡಾರ. ಡಬ್ಬಿ ಒಳಗ ಏನ್ ಹಾಕ್ಯಾರು? ಮಣ್ಣ ಹಾಕ್ಯಾರ. ಮಣ್ಣೊಳಗ ಬೀಜ ಹಾಕ್ಯಾರ. ಆಮೇಲೆ ನೀರ್ ಬಿಟ್ಟಾರ. ನೀರ್ ಬಿಡಾನ ಇಲ್ಲಿ ಏನ್ ಮಾಡೈತದ? ಚಿಗುರು ಹೊಡೆದೈತಿಲ್ಲ. ನೀವು ಮನ್ಯಾಗ ಮಾಡ್ಕೊಂಡ್ ಬರ್ತೀರಿ. ಮನ್ಯಾಗ ಮಾಡ್ಕೊಂಡ್ ಬಂದು ಇದು ಬೆಳೆದ ನಂತರ ಸ್ಕೂಲಿಗೆ ತಗೊಂಡ್ ಬರ್ರಿ, ಆಯ್ತಾ? ಪಾಠ ಎಲ್ಲ ತಿಳಿತಿದ್ದು? ಹಸಿರೇ ಉಸಿರು ಯಾರಿಗೆ ತಿಳಿಲಿಲ್ಲ ಕೇಳ್ರಿ. ಪ್ರಶ್ನೆ ಕೇಳ್ತೀನಿ ಹೇಳ್ತೀರಾ? ಪ್ರಶ್ನೆ ಕೇಳಿದ್ರೆ ಗೊತ್ತಾಗ್ತದೆ ನಿಮ್ಗೆ. ಹೂಗಳ ಹೆಸರುಗಳನ್ನ ಹೇಳ್ಬೇಕು ಒಬ್ಬೊಬ್ರನ್ನ. ಜ್ಯೋತಿ.
ದಾಸವಾಳ.
ವರ್ಷ ಆಕೆ ಹೇಳಿದ್ಬಿಟ್ಟು ಹೇಳ್ಬೇಕು.
ಕಮಲ್.
ಯಾವ್ದಾದ್ರು ಒಂದು ಹೂವಿನ ಹೆಸರು ಹೇಳು.
ದಾಸವಾಳ.
ಹಾ.
ಚೆಂಡು.
ಹ್ಮ್.
ನೀಲಕಂಠಿ.
ತರಕಾರಿಗಳ ಹೆಸರು ಹೇಳ್ಬೇಕು ಒಂದೊಂದು ಒಬ್ಬೊಬ್ರು. ಜ್ಯೋತಿ.
ಗಜ್ಜರಿ.
ಹಾ ಹಾ ಹ್ಮ್.
ಟಮಾಟೆ. ಮಾವಿನ.
ಮಣ್ಣ ಹೇಳಿಲ್ಲ, ತರಕಾರಿಗಳು ಹೇಳಿ. ನಿಮ್ಮ ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡುವಂತಹ ಸೌತೆಕಾಯಿ.
ಸೌತೆಕಾಯಿ.
ನೀನು?
ಬದನೆಕಾಯಿ.
ಹಾ. ಇರ್ಲಿ ಇರ್ಲಿ, ಹೇಳಿದ್ರೆ ಹೇಳ್ಬೋದು. ಆಯ್ತಾ? ಇನ್ನ ಔಷಧೀಯ ಸಸ್ಯಗಳು ಯಾವ್ಯಾವು ಜ್ಯೋತಿ? ಔಷಧೀಯ ಸಸ್ಯಗಳು.
ಮರ.
ತುಳಸಿ. ನಾ ಏನ್ ಹೇಳಿ? ತುಳಸಿ, ಪುದೀನ, ಕಾಮಕಸ್ತೂರಿ ಇವೆಲ್ಲ ಏನ್ ಹೇಳಿ? ಔಷಧೀಯ ಸಸ್ಯಗಳು ಅಂತ ಹೇಳಿಲ್ಲ?
ಔಷಧೀಯ ಸಸ್ಯಗಳು.
ಯಾವ್ಯಾವ ಹೇಳ್ರಿ ನೋಡಿ ನಮ್ಮಿ.
ತುಳಸಿ, ಪುದೀನ, ಕಾಮಕಸ್ತೂರಿ, ಮರಗ.
ಇಷ್ಟೇನು? ಗಿಡ, ಮರ ಮತ್ತು ಪೊದರುಗಳು ಗೊತ್ತಾಗೈತೆ? ಮರಗಳ ಹೆಸರುಗಳು ಹೇಳ್ರಿ.
ಹುಂಚಿನ
ಇವೆಲ್ಲ ಮರಗಳು. ಇನ್ನ ಗಿಡಗಳ ಹೆಸರು, ಗಿಡ ಅಂದ್ರ ಒಂದ, ಪೊದೆಗಳಂದ್ರ ಒಂದ.
ಗುಲಾಬಿ ಗಿಡ, ಕಮಲ, ಚೆಂಡು, ಕಮಲ್, ಗುಲಾಬಿ.
ಆಮೇಲೆ ಬಳ್ಳಿಗಳ ಹೆಸರು ಹೇಳ್ರಿ.
ಸೌತೆಕಾಯಿ, ಹೀರೆಕಾಯಿ, ಹಾಗಲಕಾಯಿ, ಪಪ್ಪಾಯಕಾಯಿ, ಕುಂಬಳಕಾಯಿ.
ಹೀರೆಕಾಯಿ, ಕುಂಬಳಕಾಯಿ, ಸೌತೆಕಾಯಿ, ಹಾಗಲಕಾಯಿ ಇವೆಲ್ಲ ಬಳ್ಳಿಗಳದಾವ. ತಿಳಿತು?